ಫೀಲ್ಡ್ ಗಿಳಿದ ಗಜಪಡೆ, ಆಫ್ಲೈನ್ ಅಲ್ಲಿ ಹೇಗಿದೆ the devil ಚಿತ್ರದ ಪ್ರಚಾರದ ಭರಾಟೆ? The devil ರಿಲೀಸ್ಗೆ ಕೆಲವೇ ಕೆಲವು ದಿನಗಳು ಉಳಿದಿರುವ ಹಿನ್ನೆಲೆ ಡಿ ಬಾಸ್ ಅಭಿಮಾನಿಗಳು ಮಾಡ್ತಾ ಇರೋದಾದ್ರೂ ಏನು? ನ ಭೂತೋ ನ ಭವಿಷ್ಯತಿ ಎಂಬಂತೆ ಇನ್ನೆಂದೂ ಕಾಣದ ಕ್ರೇಜ್ ಸೃಷ್ಟಿ ಮಾಡ್ತಾ ಇದ್ದಾರ ಡಿ ಸೆಲೆಬ್ರಿಟೀಸ್. 12-12-2025ಕ್ಕೆ ಅಭಿಮಾನಿಗಳು ಹೇಗೆಲ್ಲ ತಯಾರಾಗ್ತಾ ಇದ್ದಾರೆ? ಇದೇ ಮೊದಲ ಬಾರಿಗೆ ಅಭಿಮಾನಿಗಳ ಸಭೆ ನಡೆಯುತ್ತಿರುವುದಾದರೂ ಎಲ್ಲಿ, ಏಕೆ, ಎಲ್ಲವನ್ನ ಹೇಳ್ತೀನಿ ಬನ್ನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇನ್ನೇನು ಕೆಲವೇ ದಿನಗಳು ಮಾತ್ರ ಡಿ ಬಾಸ್ರ the devil ತೆರೆಗಪ್ಪಳಿಸಲು ಬಹಳ ದಿನಗಳೇನೂ ಉಳಿದಿಲ್ಲ. ಈಗಾಗಲೇ ಈ ಚಿತ್ರದ 3 ಹಾಡುಗಳು ಬಿಡುಗಡೆಯಾಗಿ ಭರ್ಜರಿ ಕ್ರೇಜ್ನ ಸೃಷ್ಟಿ ಮಾಡಿಬಿಟ್ಟಿದ್ದಾವೆ. ಇನ್ನು ಚಿತ್ರತಂಡದಿಂದ ಉಳಿದಿರೋದು ಮತ್ತೊಂದು ಹಾಡಿನ ಬಿಡುಗಡೆ ಮತ್ತು ಭರ್ಜರಿ ಟ್ರೇಲರ್ನ ಬಿಡುಗಡೆ ಅಷ್ಟೇ. ಆದರೆ ದ ಡೆವಿಲ್ನ ಕ್ರೇಜ್ ಮತ್ತಷ್ಟು ಎತ್ತರಕ್ಕೆ ಏರಲು ಈಗ ಸ್ವತಃ ಅಭಿಮಾನಿಗಳೇ ಫೀಲ್ಡ್ಗಿಳಿದಿದ್ದಾರೆ. ಡಿ ಬಾಸ್ರ ಕಲ್ಟ್ ಅಭಿಮಾನಿಗಳು ತಮ್ಮ ತಮ್ಮ ಏರಿಯಾಗಳಲ್ಲಿ ಡೆವಿಲ್ ಚಿತ್ರವನ್ನ ಮನೆ ಮನೆಗೂ ತಲುಪಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ, ಕ್ರೇಜ್ನ ಹೆಚ್ಚಿಸ್ತಾ ಇದ್ದಾರೆ. ಮಕ್ಕಳಿಂದ ಹಿಡಿದು ವಯಸ್ಸಾದ ವೃದ್ಧರವರೆಗೂ ಸಹ ಡಿ ಬಾಸ್ ಅಭಿಮಾನಿಗಳು ಈಗಾಗಲೇ ಚಿತ್ರದ ಭರಾಟೆಯನ್ನ ಶುರು ಮಾಡಿಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ಏರಿಯಾದ ಮಕ್ಕಳು, ಯುವಕರು ಅಷ್ಟೇ ಅಲ್ಲ, ವಯಸ್ಸಾದವರು ಸಹ the devil ಚಿತ್ರದ ಪೋಸ್ಟರ್ಗಳನ್ನ ತಮ್ಮ ತಮ್ಮ ಮನೆಗಳ ಮೇಲೆ ಅಂಟಿಸಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಕೇವಲ ಮನೆಗಳ ಮೇಲೆ ಅಷ್ಟೇ ಅಲ್ಲ, ಏರಿಯಾದ ಪ್ರಮುಖ ಕಟ್ಟಡಗಳು, ಆಯಕಟ್ಟಿನ ಜಾಗಗಳು ಎಲ್ಲ ಕಡೆನೂ the devil ಪೋಸ್ಟರ್ಗಳನ್ನ ಅಂಟಿಸಿ ಪ್ರಚಾರ ಪತ್ರಗಳನ್ನ ಪ್ರತಿಯೊಬ್ಬರಿಗೂ ತಲುಪಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ ಡಿ ಬಾಸ್ ಅಭಿಮಾನಿಗಳು. ಇಂಥ ಅಭಿಮಾನಿಗಳನ್ನ ದರ್ಶನ್ ಮಾತ್ರವೇ ಪಡೆಯೋದಕ್ಕೆ ಸಾಧ್ಯ ಅನ್ಸುತ್ತೆ. ತಮ್ಮ ಬಾಸ್ ಸೆರೆಮನೆಯಲ್ಲಿರ್ತಕ್ಕಂಥ ಈ ಸಂದರ್ಭದಲ್ಲಿ the devil ಚಿತ್ರದ ಪ್ರಚಾರ ಯಾವುದೇ ಕಾರಣಕ್ಕೂ ಕಡಿಮೆ ಆಗಲೇಬಾರ್ದು, the devil ಚಿತ್ರದ ಮುಖಾಂತರ ಇತಿಹಾಸವನ್ನ ಸೃಷ್ಟಿ ಮಾಡಲೇಬೇಕು ಅಂತ ಚಾಲೆಂಜ್ ಮಾಡಿಬಿಟ್ಟಿದ್ದಾರೆ ಡಿ ಬಾಸ್ ಅಭಿಮಾನಿಗಳು. ಹಾಗಾಗಿಯೇ ಡಿ ಬಾಸ್ರ the devil December ಜ್ವರ ಜೋರಾಗಿ ಸಾಂಕ್ರಾಮಿಕದಂತೆ ಹರಡ್ತಾ ಇದೆ. ಇಷ್ಟೇ ಅಲ್ಲ, ಶಿವಮೊಗ್ಗ ಜಿಲ್ಲೆಯ ಡಿ ಬಾಸ್ ಅಭಿಮಾನಿಗಳು ಡೆವಿಲ್ ಚಿತ್ರದ ಹಬ್ಬವನ್ನ ಹೇಗೆ ಆಚರಿಸಬೇಕು ಎಂಬ ಪೂರ್ವ ಸಿದ್ಧತೆಯ ಸಮಾಲೋಚನೆಗಾಗಿ ಇಡೀ ಜಿಲ್ಲೆಯ ಡಿ ಬಾಸ್ ಅಭಿಮಾನಿಗಳಿಗಾಗಿ ವಿಶೇಷ ಸಭೆಯನ್ನೇ ಹಮ್ಮಿಕೊಂಡಿದ್ದಾರೆ. ಇದು ಒಬ್ಬ ನಟನ ಅಭಿಮಾನಿಗಳ ಸಭೆ. ಚಿತ್ರರಂಗದ ಇತಿಹಾಸದಲ್ಲಿಯೇ ಮೊಟ್ಟ ಮೊದಲು ಇರಬೇಕು ಈ ರೀತಿ ಅಭಿಮಾನಿಗಳ ಸಭೆ ನಡೀತಾ ಇರೋದು.
ಸಾಮಾನ್ಯ ಅಭಿಮಾನಿ ಸಂಘಗಳ ಸಭೆ ನಡೆಯೋದು ಮಾಮೂಲು. ಆದರೆ ಇಡೀ ಜಿಲ್ಲೆಯ ಅಭಿಮಾನಿಗಳು ಒಂದೆಡೆ ಸೇರಿ ಸಭೆ ಮಾಡ್ತಾ ಇರೋದು ಮತ್ತು ಚಿತ್ರವನ್ನು ಯಾವ ರೀತಿ ನಾವು ಬರಮಾಡ್ಕೋಬೇಕು ಅಂತ ಸಮಾಲೋಚನೆ ಮಾಡ್ತಾ ಇರೋದು ಇದೇ ಮೊದಲು ನಾವು ಕಾಣ್ತಾ ಇರೋದು. ಈ ರೀತಿ ಹಿಂದೆಂದೂ ಸಹ ಯಾವ ದೊಡ್ಡ ನಟನಿಗೂ ಸಹ ಆಗಿರ್ತಕ್ಕಂಥ ಉದಾಹರಣೆಗಳೇ ಇಲ್ಲ. ಈ ಸಭೆ ನಡೀತಾ ಇರೋದು ಎಲ್ಲಿ, ಯಾವಾಗ, ಏಕೆ ಎಂಬಿತ್ಯಾದಿ ವಿಷಯಗಳನ್ನು ನೆಕ್ಸ್ಟ್ ತಿಳಿಸ್ತಾ ಇದ್ದೀನಿ. ಅಲ್ಲಿವರೆಗೆ ಅಲೋ ಹೋಮರ, ಅಲೋ ಹೋಮರ.